ಅರಣ್ಯವಾಸಿಗಳಿಗೆ ಆರ್ಟಿಸಿ ಇಲ್ಲದ ಕಾರಣ ಇತರ ಪರಿಹಾರಗಳನ್ನು ನೀಡುವುದಕ್ಕೆ ಕೆಲವು ತಾಂತ್ರಿಕ ಸಮಸ್ಯೆಗಳು ಉದ್ಭವಿಸಿವೆ. ಈ ಕುರಿತು ಮುಖ್ಯಮಂತ್ರಿಗಳ ಜೊತೆ ನಿರಂತರವಾಗಿ ಚರ್ಚೆ ನಡೆಸುತ್ತಿದ್ದು, ಮುಂದಿನ ಕೆಲವು ದಿನದಲ್ಲಿ ಸಮಸ್ಯೆ ಬಗೆಹರಿಸಿ ಜಿಪಿಎಸ್ ಆದಂತಹ ಪ್ರದೇಶದ ಅರಣ್ಯವಾಸಿಗಳಿಗೆ ಸರ್ಕಾರದ ಸವಲತ್ತು ದೊರಕಿಸಿಕೊಡಲು ಪ್ರಯತ್ನ ಮಾಡಲಾಗುತ್ತಿದೆ ಎಂದು ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು.
ಅಂಕೋಲಾದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಸಚಿವ ಶಿವರಾಂ ಹೆಬ್ಬಾರ್, ಅರಣ್ಯ ಭೂಮಿಯಲ್ಲಿ ವಾಸಿಸುತ್ತಿರುವ ಬಡ ಜನರಿಗೆ ಸರ್ಕಾರದ ಸೌಲಭ್ಯಗಳು ಸಿಗಬೇಕು ಎನ್ನುವುದು ನಮ್ಮ ಆಶಯವಾಗಿದ್ದು, ಅದಕ್ಕಿರುವ ತೊಡಕುಗಳನ್ನು ನಿವಾರಿಸುವತ್ತ ಸತತ ಪ್ರಯತ್ನ ಸಾಗಿದೆ. ಮನೆ ಕಳೆದುಕೊಂಡವರಿಗೆ ಪರಿಹಾರ ನೀಡುವಲ್ಲಿ ಯಾವುದೇ ಸಮಸ್ಯೆಯಾಗಿಲ್ಲ, ಅವರಿಗೆ ಪರಿಹಾರ ನೀಡಲಾಗಿದೆ. ಆದರೆ ಅರಣ್ಯವಾಸಿಗಳಿಗೆ ಆರ್ಟಿಸಿ ಇಲ್ಲದ ಕಾರಣ ಇತರ ಪರಿಹಾರಗಳನ್ನು ನೀಡೋದಕ್ಕೆ ಕೆಲವು ತಾಂತ್ರಿಕ ಸಮಸ್ಯೆಗಳು ಉದ್ಭವಿಸಿವೆ. ಈ ಕುರಿತು ಮುಖ್ಯಮಂತ್ರಿಗಳ ಜೊತೆ ನಿರಂತರವಾಗಿ ಚರ್ಚೆ ನಡೆಯುತ್ತಿದೆ. ಜಿಪಿಎಸ್ ಆದಂತ ಅತಿಕ್ರಮಣದಾರರಿಗೆ ಪ್ರವಾಹ ಸಂಬಂಧಿತ ಪರಿಹಾರ ಹಾಗೂ ಇತರೆ ಸರ್ಕಾರಿ ಸವಲತ್ತು ದೊರಕಿಸಿಕೊಡಲು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಲಾಗುವುದು ಎಂದರು.
ಅರಣ್ಯ ಇಲಾಖೆ ಜಾಗದಲ್ಲಿ ಯಾರಿಗೆಲ್ಲ ಸರ್ಕಾರದ ಮನೆ, ಸರ್ಕಾರ ಸವಲತ್ತುಗಳನ್ನು ಪಡೆದು ಮನೆ ನಂಬರು ಮತ್ತು ಎಲೆಕ್ಟ್ರಿಸಿಟಿ, ರೇಷನ್ ಕಾರ್ಡ್ ಯಾರೆಲ್ಲ ಹೊಂದಿದ್ದಾರೆ ಅವರೆಲ್ಲರಿಗೂ ಸರ್ಕಾರದಿಂದ ಪರಿಹಾರ ಕೊಟ್ಟಿದ್ದೇವೆ. ನನ್ನ ಕ್ಷೇತ್ರದಲ್ಲಿ 90% ಹೊಂದಿದ್ದೇವೆ. 90% ಅರಣ್ಯ ಇಲಾಖೆ ಮನೆಯಲ್ಲೇ ಹೋಗಿತ್ತು. ಎಲ್ಲರಿಗೂ 5-5 ಲಕ್ಷ ಕೊಡ, 5 ಲಕ್ಷ ಕೊಟ್ಟಿದ್ದೀವಿ, 3 ಲಕ್ಷ ಕೋಟಿ ಕೊಟ್ಟಿದ್ದೀವಿ, 50,000 ಕೂಡ 50,000 ಅಂತ ಏನು ನಿರ್ಬಂಧ ಹೇಳಕ್ಕೆ ಹಾಕಿಲ್ಲ ಸರ್ಕಾರ. ಆದರೆ ಜಮೀನುಗಳ ಪ್ರಶ್ನೆ ಬಂದಾಗ ಯಾರಿಗೆ RTC ಇಲ್ಲ ಅವರಿಗೆ ಹಣ ಕೊಡ್ತಕ್ಕಂಥದ್ದು ಕಷ್ಟ ಸಾಧ್ಯ. ಕಾರಣ ಇವತ್ತು ನಿಮ್ಮ ಕಷ್ಟದ ಕೆಳಗೆ ಕಡಿಮೆ, ನನ್ನ ಕ್ಷೇತ್ರವೇ ಭಾಳ ಇದೆ ಅಲ್ಲಿ ಅರಣ್ಯ ಭೂಮಿ ಹೊಂದಿರತಕ್ಕಂಥದ್ದು. ಏನಾಗಿದೆ, ಸರ್ಕಾರದ ಹಣಗಳನ್ನೆಲ್ಲ ಇವತ್ತು ನಾವು DBT ಆಧಾರದ ಮೇಲೆ ಕೊಡ್ತಾ ಇದ್ದೀವಿ. ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್, ಅವ್ರು ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್, ಅವ್ರ ಅಕೌಂಟಿಗೆ ಹಣ ಜಮಾ ಮಾಡಬೇಕಾಗತ್ತೆ. ಹಾಗಾಗಿ RTC ಇಲ್ಲದೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡೋದಕ್ಕಾಗೋದಿಲ್ಲ. ಮನೆಗಳಿಗೆ ಆ ಸಂಗತಿ ಬರೋದಿಲ್ಲ. ಮನೆಗಳಿಗೆ ಮನೆ ನಂಬರ್ ಇರುತ್ತೆ, ಮನೆ ನಂಬರ್ನ ದಾಖಲಾತಿ ಇರುತ್ತೆ, ಇದಕ್ಕೆ ಆ ದಾಖಲಾತಿ ಇರೋದಿಲ್ಲ.
ಅಂಕೋಲಾದ ಪಿಎಂ ಜೂನಿಯರ್ ಪದವಿ ಪೂರ್ವ ಕಾಲೇಜಿನಲ್ಲಿ Uma multi speciality dental clinic Ankola, Lions Club Ankola, Karavali ಮತ್ತು ಇತರ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಉಚಿತ ನೇತ್ರ ದಂತ ತಪಾಸಣೆ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಯಿತು.
ಶಿಬಿರವನ್ನ ಡಾಕ್ಟರ್ ಗೋಪಿಕೃಷ್ಣ ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿ ಮಣಿಪಾಲ್ ಆಸ್ಪತ್ರೆಯ ಡಾಕ್ಟರ್ ನೀತಾ ಮಣಿಪಾಲ್ ಕಣ್ಣಿಗೆ ಸಂಬಂಧಿಸಿದಂತೆ ಗ್ಲುಕೋಮಾ ಕಾಯಿಲೆಯಿಂದ ಕಣ್ಣಿಗೆ ಹಾನಿ ಸಂಭವಿಸುತ್ತದೆ, ಮೊದಲೇ ತಪಾಸಣೆ ಮಾಡಿಸಿಕೊಳ್ಳಿ ಎಂದು ತಿಳಿ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಲಯನ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಕರುಣಾಕರ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ doctor Neeta Manipal, doctor Manjeshwar Hegde, Canara welfare trust ಕಾರ್ಯದರ್ಶಿ ಕೆವಿ ಶೆಟ್ಟಿ, ಲಯನ್ಸ್ ಕ್ಲಬ್ ಖಜಾಂಚಿ ಓಂಪ್ರಕಾಶ್ ಪಟೇಲ್ ವೇದಿಕೆಯಲ್ಲಿ ಇದ್ದರು.
ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಸಹ ಏರುಪೇರಾಗ್ತಾ ಇದೆ. ಇದಕ್ಕೆ ಜನಪದೋಧ್ವಂಸ ಅಂತ ಹೇಳ್ತಾ ಇದ್ದೇವೆ. ಹೀಗಾಗಿ ಈ ಸಮಯದಲ್ಲಿ ನಾವು ನಮ್ಮ ಆರೋಗ್ಯವನ್ನು ಎಷ್ಟು ಕಾಪಾಡ್ಕೊಳ್ತೇವೋ ಅಷ್ಟು ಮುಖ್ಯ. ಪ್ರತಿಯೊಂದು ರೋಗಗಳಿಗೂ ಚಿಕಿತ್ಸೆ ತಗೊಳ್ತಾ ಹೋದ್ರೆ ನಾವು ಆಹಾರಕ್ಕಿಂತ ಔಷಧವನ್ನೇ ಹೆಚ್ಚು ತಗೊಳ್ಬೇಕಾಗ್ತದೆ. ಅದಕ್ಕಾಗಿ ರೋಗ ಬರದೇ ಇರುವ ಹಾಗೆ ನಮ್ಮನ್ನ ನಾವು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ.
ಈಗಾಗಲೇ ನಮ್ಮ ಗುರುಗಳಾದಂಥ ಗೋಪಿಕೃಷ್ಣ ಸರ್ ಅವರೆಲ್ಲ ಹೇಳಿದ್ದಾರೆ. ನನ್ನ ಒಂದು ಮಾತು ಇಷ್ಟೇ ಅಂತಂದ್ರೆ, ಆಯುರ್ವೇದದಲ್ಲಿ ಒಂದು ಮಾತಿದೆ, ಉತ್ತಮ ಆರೋಗ್ಯಕ್ಕೆ ಆಹಾರ, ನಿದ್ರಾ, ಬ್ರಹ್ಮಚರ್ಯ ಬಹಳ ಮುಖ್ಯ ಅಂತ ಹೇಳಿ.
ಈ ಉಚಿತ ಶಿಬಿರದಲ್ಲಿ ನಾವು ಎಲ್ಲರದು ಕಣ್ಣು ಟೆಸ್ಟ್ ಮಾಡ್ತೇವೆ. ಬೇಸಿಕಲಿ ಮೇನ್ ಆಗಿ ಯಾರಿಗೆ ಪೊರೆ ಇದೆ ಅವರಿಗೆ ಈ ಶಿಬಿರ ಯೂಸ್ಫುಲ್ ಆಗ್ತದೆ. ಯಾಕೆಂದರೆ ಪೊರೆ ಇದ್ದವರಿಗೆ ನಾವು ಸೆಲೆಕ್ಟ್ ಮಾಡಿ KMC Manipal, Kasturba medical college ಮಣಿಪಾಲ್ಗೆ ಕರ್ಕೊಂಡೋಗಿ ಅಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ, ಅಲ್ಲಿ ಆಪರೇಷನ್ ಫ್ರೀ ಆಗಿ ಮಾಡ್ತೇವೆ.
ಇಲ್ಲ ಡಾಕ್ಟರ್, ಅದು ಡಾಕ್ಟರ್ ಕನಸಿನ ವಿಚಾರದಲ್ಲಿ ಬಂತು. ಏನಿಲ್ಲ, ಡಾಕ್ಟರ್ ಕನಸು ಮಾಡ್ತಾರೆ, ಅದನ್ನು ನನಸು ಮಾಡಲಿಕ್ಕೆ ನಮ್ಮೆಲ್ಲ ಸದಸ್ಯರ ಅವಶ್ಯಕತೆ ಇರ್ತದೆ. ಅವರೆಲ್ಲ ಹಿಂದೆ ನಿಂತು ಕೆಲಸ ಮಾಡಲಿ. ನಾನು ಪೋಸ್ಟರ್ ಬಾಯ್ ಅವ್ರು, ನಾವು ಹೇಳ್ತೇವೆ, ಪೋಸ್ಟರಲ್ಲಿ ಮಾತ್ರ ನಮ್ಮ ಹೆಸರು, ಹಿಂದ್ಗಡೆ ಕೆಲಸ ಮಾಡಿದವರು ಎಲ್ಲ ನನ್ನ 24 ಸದಸ್ಯರಿದ್ದಾರೆ. ಅದರಲ್ಲಿ ಪ್ರಥಮಾದಿಯಾಗಿ ನಮ್ಮ KV Shetty sir ಇಂದ ಹಿಡಿದು ಕೊನೆಯ ನಮ್ಮ ಚಂದನ್ ಸಿಂಗ್ ವರ್ಗನು ಎಲ್ಲರೂ ಈ ಶಿಬಿರದ ಯಶಸ್ಸಿಗೆ ಕಾರಣೀಕರ್ತರಾಗಿದ್ದಾರೆ.
ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲ ಆರೋಗ್ಯಕಾಂಕ್ಷಿಗಳಲ್ಲಿ ಒಂದೇ ಮಾತು ಅಂತ ಹೇಳಿದರೆ, ಇದರ ಸದುಪಯೋಗವನ್ನು ಮಾಡಿಕೊಳ್ಳಿ, ನಿಮ್ಮ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಿ. ಆರೋಗ್ಯವಾದಂತಹ ದೇಹ ಇದ್ದರೆ, ಆರೋಗ್ಯವಂತ ಮನಸ್ಸಿದ್ದರೆ ನಾವು ಏನನ್ನು ಕೂಡ ಸಾಧಿಸಲಿಕ್ಕಾಗ್ತದೆ.
ಮೇಧಾವಿಗಳಿಗೆ ನಾವು ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಮಣಿಪಾಲದಿಂದ ಬಂದಂತಹ ಎಲ್ಲ ಡಾಕ್ಟರ್ಗಳಿಗೂ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಪಿಎಂ ಪ್ರೌಢಶಾಲೆಯ ಜಿಆರ್ ತಾಂಡೇಲ್, ಲಯನ್ಸ್ ಕ್ಲಬ್ ಹಿರಿಯ ಅಧ್ಯಕ್ಷ Mahantesh Revadi, Srinivas Nayak, Sanjay Arundekar, doctor Karunakar, Hasan Sheikh, Lions Club ಸದಸ್ಯರು ಮತ್ತು ಇತರರು ಉಪಸ್ಥಿತರಿದ್ದರು.
ಅಂಕೋಲಾಕ್ಕೆ ಕರ್ನಾಟಕದ ಬಾರ್ಡೋಲಿ ಎಂಬ ಹೆಸರು ಬರಲು ಸಾಕ್ಷಿಯಾದ ಸುರ್ವೆಯ ಕರನಿರಾಕರಣೆ ಚಳುವಳಿಯಲ್ಲಿ ಪಾಲ್ಗೊಂಡವರ ಮಾಹಿತಿ ಫಲಕವನ್ನು ರವಿವಾರ ಕಳಶ ದೇವಸ್ಥಾನದ ಬಳಿ ಹಿರಿಯ ಸಾಹಿತಿ ಶಾಂತಾರಾಮ್ ನಾಯಕ್ ಉದ್ಘಾಟಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಂತಾರಾಮ್ ನಾಯಕ್, ಅಂಕೋಲಾದ ಸೂರ್ವೆ ಪುಣ್ಯದ ನೆಲ. ಈ ನೆಲಕ್ಕೆ ಹೋರಾಟದ ಕೆಚ್ಚಿದೆ. ಬ್ರಿಟಿಷರ ವಿರುದ್ಧ ನಾಡವರ ಸಮಾಜದ ಅನೇಕ ದೇಶಾಭಿಮಾನಿಗಳು ದೇಶಕ್ಕಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ಕರನಿರಾಕರಣೆ ಆಂದೋಲನಕ್ಕೆ ಚಾಲನೆ ನೀಡಿದ ಸುಮಾರು 291 ಜನ ಜೈಲುವಾಸ ಅನುಭವಿಸಬೇಕಾಗಿ ಬಂತು. ಬೊಮ್ಮಯ್ಯ ಪೊಕ್ಕ ನಾಯಕರ ಮುಂದಾಳತ್ವದಲ್ಲಿ ಅಂದಿನ ಹೋರಾಟದಲ್ಲಿ ಇಲ್ಲಿನ ಪುರುಷರಷ್ಟೇ ಮಹಿಳೆಯರು ಸರಿಸಮಾನರಾಗಿ ಹೋರಾಟಕ್ಕಿಳಿದದ್ದು ಈ ನೆಲದ ದೇಶಾಭಿಮಾನದ ಕಿಚ್ಚನ್ನ ತೋರಿಸುತ್ತದೆ. ವಾಸರೆಯ ಮಾಣುದೇವಿ, ಕಣಗಿಲ ಕಾಣೆ ಬೊಮ್ಮಕ್ಕ, ಗೊನೆಹಳ್ಳಿ ವೆಂಕಣ್ಣ ನಾಯಕರಂತಹ ಕಥೆ ಕೇಳಿದಾಗ ರೋಮಾಂಚನವಾಗುತ್ತದೆ. ಛಲಕ್ಕೆ ಹೆಸರಾದ ಗೊನೆಹಳ್ಳಿ ವೆಂಕಣ್ಣ ನಾಯಕ್ ಇಂದಿಗೂ ಸ್ಫೂರ್ತಿಯಾಗ್ತಾರೆ. ಮುಂದಿನ ಪೀಳಿಗೆಯವರು ಸ್ವಾತಂತ್ರ್ಯ ಸಂಗ್ರಾಮದ ಕಥಾನಕಗಳ ಪುಸ್ತಕಗಳನ್ನ ಓದಬೇಕು. ಈ ಮೂಲಕ ಇತಿಹಾಸದ ಪ್ರಮುಖರನ್ನ, ಹಿರಿಯರನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ಳುವಂತಾಗಬೇಕೆಂದು ಹೇಳಿದ್ರು.
ಸಂತೋಷವಾದ ತೃಪ್ತಿದಾಯಕ ಕ್ಷಣ ಒಂದಿರ್ತದೆ. ನನಗೆ ಇವತ್ತು ಆ ಒಂದು ತೃಪ್ತಿ ಸನ್ಮಾನಕ್ಕಲ್ಲ, ಸಂತೋಷ ಸಿಕ್ಕಿದ್ದು ಈ ಕರಬಂದಿ ವೀರರ ಭಾವಚಿತ್ರ ಫಲಕವನ್ನು ಅನಾವರಣ ಮಾಡಿ.
ನನ್ನ ಕನಸು, ನಾನು ಬರೋ ಸ್ವಾತಂತ್ರ್ಯದ ಇತಿಹಾಸವನ್ನು ಓದಿದಂಥ ನಾಡಿನ ಎಲ್ಲ ವ್ಯಕ್ತಿಗಳು ನಾನು ಸ್ವಾತಂತ್ರ್ಯ ಹೋರಾಟ ನಾಡವರು ಪುಸ್ತಕಕ್ಕೆ ಕನ್ನಡದ ಪ್ರಸಿದ್ಧ ಸಾಹಿತಿ ರಂಜಾನ್ ದರ್ಗಾದಕ್ಕೆ ದೀರ್ಘವಾದ ಮುನ್ನುಡಿ ಬರೆದಾರೆ. ನನ್ನ ಪುಸ್ತಕ ಹಂಪೆ ಯೂನಿವರ್ಸಿಟಿಯವರು ನನಗೆ ಕರೆದಿದ್ದರು. ನನ್ನ ಆರೋಗ್ಯದ ನಿಮಿತ್ತ ನನಗೆ ಅದಕ್ಕೆ ಹೋಗಲಿಕ್ಕಾಗಲಿಲ್ಲ. ಅವರು ಅದು ಬಿಡುಗಡೆ ಮಾಡುವ ಸಂದರ್ಭ ನಿಮ್ಮನ್ನೆಲ್ಲ ಕರಿತೇನೆ. ನನ್ನ ಪುಸ್ತಕಕ್ಕೆ ಬಿಡುಗಡೆ ಬರುವುದಕ್ಕೆ ಬೇಕಂದಕ್ಕಿಂತ ನಮ್ಮ ಇತಿಹಾಸವನ್ನು ನೀವು ತಿಳ್ಕೊಳ್ಬೇಕು, ಅದು ಭಾಳ ಮುಖ್ಯ.
ಇನ್ನು ಮಾಹಿತಿ ಫಲಕ ನಿರ್ಮಾಣಕ್ಕೆ ಸ್ಫೂರ್ತಿಯಾದ ವಿಶ್ರಾಂತ ಉಪನ್ಯಾಸಕ ವಸಂತ್ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕರಬಂದಿ ಪ್ರತಿಜ್ಞೆಗೈದ ಸ್ಥಳದ ಮಾಹಿತಿ ಫಲಕದಲ್ಲಿ ಅನೇಕ ಹಿರಿಯ ತಲೆಮಾರಿನ ಮಹಾನುಭಾವರ ಹೆಸರನ್ನ ಉಲ್ಲೇಖಿಸಲಾಗಿದೆ. ಈ ಸ್ಥಳ ಐತಿಹಾಸಿಕ ಹಾಗೂ ಪ್ರವಾಸಿ ಸ್ಥಳವಾಗಬೇಕು. ಅಂಕೋಲೆಯ ಸ್ವಾತಂತ್ರ್ಯ ಹೋರಾಟದ ಘಟನಾವಳಿಗಳನ್ನ ಸಾಹಿತಿ ಶಾಂತಾರಾಮ್ ನಾಯ್ಕರು ತಮ್ಮ 6 ಪುಸ್ತಕಗಳಲ್ಲಿ ಎಳೆ ಎಳೆಯಾಗಿ ಬರೆದಿದ್ದಾರೆ. ಕರ್ನಾಟಕ ಸರ್ಕಾರದಿಂದ ಪ್ರಕಟಗೊಳ್ಳಲಿರುವ ಸ್ವಾತಂತ್ರ್ಯ ಹೋರಾಟದ 75 ಕೃತಿಗಳಲ್ಲಿ ಶಾಂತಾರಾಮ್ ನಾಯ್ಕರ ಕೃತಿಯೂ ಒಂದಾಗಿರುವುದು ನಮಗೆಲ್ಲ ಹೆಮ್ಮೆ ಎಂದರು.
ಕರಬಂದಿಯನ್ನು ಮಾಡಿದಂಥ ಹಿರಿಯರನ್ನು ನೆನಪಿಸುವಂಥ ಒಂದು ಕಾರ್ಯ, ಆ ಹಿರಿಯರನ್ನು ಗೌರವಿಸುವಂಥ ಒಂದು ಕಾರ್ಯ, ಆ ಕಾರ್ಯಕ್ಕೆ ತಾವೆಲ್ಲ ಸಾಕ್ಷಿಯಾಗಿದ್ದೀರಿ. ಈ ಕೆಲಸ ನಮ್ಮಿಂದ ಮೊದಲೇ ಆಗಬೇಕಿತ್ತು. ಯಾಕಂದರೆ ಈ ನಾಮಫಲಕದಲ್ಲಿ ಬರೆದಂಥವರು ಯಾರೂ ಸಹಿತ ಬಹುಶಃ ಅವರೆಲ್ಲ 150 ಇದ್ದರೆ 150 ವರ್ಷಗಳ ಮಿಕ್ಕಿ ಇರುವಂಥ ಒಂದು ಕಾಲವಾಗಿತ್ತು.
ಕಾರ್ಯಕ್ರಮದಲ್ಲಿ ಶಾಂತಾರಾಮ್ ನಾಯಕ್ ಹಾಗೂ ಕಾಮಾಕ್ಷಿ ಶಾಂತಾರಾಮ್ ನಾಯಕ್ ದಂಪತಿಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾಮಾಕ್ಷಿ ನಾಯಕ್ ಕರಬಂದಿ ಪ್ರತಿಜ್ಞೆಯ ಮಹಾನಾಯಕ ಬೊಮ್ಮಯ್ಯ ಪೊಕ್ಕ ನಾಯಕರ ಮೊಮ್ಮಗಳಾಗಿರುವುದು ವಿಶೇಷವಾಗಿದೆ. ಕಾರ್ಯಕ್ರಮದಲ್ಲಿ ಶಾಂತಾರಾಮ್ ನಾಯಕ್ ಹಾಗೂ ಅನಸೂಯ ಶಾಂತಾರಾಮ್ ನಾಯಕ್ ದಂಪತಿಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಅನಸೂಯ ನಾಯಕ್ ಕರಬಂದಿ ಪ್ರತಿಜ್ಞೆಯ ಮಹಾನಾಯಕ ಬೊಮ್ಮಯ್ಯ ಪೊಕ್ಕ ನಾಯಕರ ಮೊಮ್ಮಗಳಾಗಿರುವುದು ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ಮಹಾದೇವ್ ಮಾಸ್ತರ್, ರಾಜೇಶ್ ನಾಯಕ್, ಗಣಪತಿ ನಾಯಕ್, ಎನ್ಬಿ ನಾಯಕ್, ಹರಿಶ್ಚಂದ್ರ ನಾಯಕ್, ಬೊಮ್ಮಯ್ಯ ನಾಯಕ್, ಬೀರಣ್ಣ ನಾಯಕ್, ಗೋಪಾಲಕೃಷ್ಣ ನಾಯಕ್, ವಿಠಲ್ ಗಾಂವ್ಕರ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷೆ ಮೀನಾಕ್ಷಿ ನಾಯಕ್, ಮಾಜಿ ಸದಸ್ಯೆ ಶಾಂತಿ ಆಗೇರ್, ಗಣಪತಿ ನಾಯಕ್, ಶೀಳ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸವಿತಾ ನಾಯಕ್ ಇನ್ನಿತರರು ಉಪಸ್ಥಿತರಿದ್ದರು.
ಭಟ್ಕಳದ ಸರ್ಕಾರಿ ಆಸ್ಪತ್ರೆ ಸೇವೆಗೆ ಹೊಸದಾಗಿ ಸೇರ್ಪಡೆಗೊಂಡಿರುವ ಅತ್ಯಾಧುನಿಕ ಸೌಲಭ್ಯವುಳ್ಳ ನೂತನ 108ರ ವಾಹನವನ್ನು ಶಾಸಕ ಸುನಿಲ್ ನಾಯ್ಕ್ ರವಿವಾರ ಉದ್ಘಾಟಿಸಿದರು.
ಆಂಬ್ಯುಲೆನ್ಸ್ ಉದ್ಘಾಟಿಸಿದ ನಂತರ ಮಾತನಾಡಿದ ಶಾಸಕ ಸುನಿಲ್ ನಾಯ್ಕ್, ಭಟ್ಕಳ ಸರ್ಕಾರಿ ಆಸ್ಪತ್ರೆ ರಾಜ್ಯಕ್ಕೆ ಮಾದರಿಯಾಗಿದೆ. ಮಕ್ಕಳು, ಸ್ತ್ರೀರೋಗ ತಜ್ಞರು ಸೇರಿದಂತೆ ಅಗತ್ಯ ಇರುವ ಎಲ್ಲ ವೈದ್ಯರ ಸೇವೆಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಲಭ್ಯ ಇದ್ದು, ಆಸ್ಪತ್ರೆಯನ್ನ ಇನ್ನೂ ಎತ್ತರಕ್ಕೆ ಏರಿಸಲು ಪ್ರಯತ್ನ ಮುಂದುವರೆದಿದೆ. ಭಟ್ಕಳದ ಜನರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ವಿವರಿಸಿದರು.
ಇವತ್ತು ಮತ್ತೊಂದು ಐತಿಹಾಸಿಕ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಈ ಆಸ್ಪತ್ರೆಗೆ ಹೊಸದಾಗಿ ಒಂದು ಸದಸ್ಯರು ಅಂತ ಹೇಳಿದ್ರೆ 108 ವಾಹನ ಇವತ್ತು ಎಲ್ಲಾ ವ್ಯವಸ್ಥೆಗಳಿರ್ತಕ್ಕಂಥ ಆಕ್ಸಿಜನ್ ಆಗಿರ್ಬೋದು, ವೆಂಟಿಲೇಟರ್ ಆಗಿರ್ಬೋದು, ಇವತ್ತು ಪಾಯ್ಸನ್ ತಗೊಂಡು ಅಲ್ಲಿ ಏನು ಪಂಪ್ ವ್ಯವಸ್ಥೆ ಬೇಕು, ಎಲ್ಲ ಆಗಿರ್ತಕ್ಕಂಥ ಫೆಸಿಲಿಟೀಸ್ ಉಳ್ಳಿರ್ತಕ್ಕಂಥ 108 ಇವತ್ತು ಭಟ್ಕಳ ಬಂದಿರತಕ್ಕಂಥದ್ದು. ಯಾಕಂದ್ರೆ ಭಟ್ಕಳದಲ್ಲಿ ಹಾಸ್ಪಿಟ್ಲು ಯಾವ ರೀತಿಯಾಗಿ ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ ಮಾದರಿ ಆಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿದೆ.
ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಶರದ್ ನಾಯ್ಕ್ ಮಾತನಾಡಿ, ನೂತನವಾಗಿ ನಿಯೋಜನೆಗೊಂಡಿರುವ 108 ವಾಹನದಲ್ಲಿ ಕಾರ್ಡಿಯೇಕ್ ಮಾನಿಟರ್, ವೆಂಟಿಲೇಟರ್, ಆಮ್ಲಜನಕ ಪೂರೈಕೆ ಸೌಲಭ್ಯವನ್ನ ಅಳವಡಿಸಲಾಗಿದೆ. ತುರ್ತು ಸಂದರ್ಭದಲ್ಲಿ ಈ ವಾಹನದಿಂದ ಹೆಚ್ಚಿನ ನೆರವು ಸಿಗಲಿದೆ ಎಂದು ವಿವರಿಸಿದರು.
ಈಗಾಗಲೇ 108 ಆಂಬುಲೆನ್ಸ್ಗಳ ಸೇವೆಯನ್ನು ನಾವು ಹಿಂದಿಂದ ಕೊಡ್ತಾ ಇದ್ವಿ. ನಮ್ಮಲ್ಲಿ 20 ವಾಹನಗಳಿದ್ವು. ಈಗ ಹೊಸದಾಗಿ 4 ಅಕ್ಯೂಟ್ ಲೈಫ್ ಸೇವಿಂಗ್ ಎಮರ್ಜೆನ್ಸಿಗೆ ಅಂತ ಹೇಳ್ಕೊಂಡು 4 ಆಂಬುಲೆನ್ಸ್ಗಳು ಬಂದಾವೆ. ಹಿಂದಿನ ಆಂಬುಲೆನ್ಸ್ಗಿಂತ ಈ ಆಂಬುಲೆನ್ಸ್ಗಳಲ್ಲಿ ಬದಲಿ ಅಂತಂದರೆ ಕಾರ್ಡಿಯಕ್ ಮಾನಿಟರು ಮತ್ತು ಡಿಫಿಬ್ರಿಲೇಟರು, ಆಕ್ಸಿಜನ್ ಸಪೋರ್ಟು ಎಲ್ಲವನ್ನು ಕೊಟ್ಟು ನಾವು ಪೇಷಂಟ್ಗಳನ್ನು ಹೆಚ್ಚಿನ ಸೇವೆಗೆ ಎಲ್ಲಿ ಬೇಕೋ ಅಲ್ಲಿ ತಗೊಂಡು ಹೋಗಲಿಕ್ಕೆ ನಾವು ಈ ವ್ಯವಸ್ಥೆಯನ್ನು ಉಪಯೋಗಿಸ್ಕೊಳ್ಬೋದಾಗಿದೆ. ಅದಕ್ಕಾಗಿ ನಮ್ಮ ಇನ್ನೂ 4 ಆಂಬುಲೆನ್ಸ್ಗಳು ಈ ವರ್ಷ ಅನುಮೋದನೆಗೊಂಡಿದ್ದು 4 ಆಂಬುಲೆನ್ಸ್ಗಳು ಈಗಾಗಲೇ ಕೆಲಸ ಮಾಡಲಿಕ್ಕೆ ಆರಂಭಿಸಿದೆ.
ಈ ಸಂದರ್ಭದಲ್ಲಿ ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಭಟ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ, ದಿನೇಶ್ ನಾಯ್ಕ್, ರಾಜೇಶ್ ನಾಯ್ಕ್, ಯುವ ಮೋರ್ಚಾ ಅಧ್ಯಕ್ಷ ಮಹೇಂದ್ರ ನಾಯ್ಕ್, ಬಿಜೆಪಿ ಹಿಂದುಳಿದ ವರ್ಗದ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ರಾಮಚಂದ್ರ ನಾಯ್ಕ್ ಬೇಂಗ್ರೆ, ಮಂಜುನಾಥ್ ನಾಯ್ಕ್ ಶಿರಾಲಿ, ಸಂತೋಷ್ ನಾಯ್ಕ್, ಪಾಂಡು ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.
Ganesh agencies, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25%ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ 30%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.